ಹಾಯ್, ಎಲ್ರಿಗೂ ನಮಸ್ಕಾರ. Biggboss season 11 ಇದರಲ್ಲಿ ಸುಮಾರು ಕಂಟೆಸ್ಟೆಂಟ್ಗಳೆಲ್ಲ ರೆಡಿಯಾಗಿದ್ದಾರೆ, ಬಂದಿದ್ದಾರೆ. ಅದರಲ್ಲಿ ಜಾಸ್ತಿ ಮಾತಾಡ್ತಿರೋದು, ಟಾರ್ಗೆಟ್ ಆಗ್ತಿರೋದು ಮತ್ತು ಸಣ್ಣ ಪುಟ್ಟ ಕಿತಾಪತಿಗಳನ್ನ ಮಾಡ್ತಿರೋದು ಲಾಯರ್ ಜಗದೀಶ್. ಮತ್ತು ಅದಕ್ಕೆ ಟಕ್ಕರು ಅನ್ನೋ ಥರ ಸುಮಾರು ಏನಪ್ಪ, ಉಗ್ರ ಮಂಜು, ಆಮೇಲೆ ಇವಳು ಇನ್ನೊಬ್ಳು ಕಿತ್ತಾಡೋಕ್ಕೆ ಅಂತಲೇ ಕಿತ್ತಾಡಿ ಕೂಗಾಡಿ ಕಿರ್ಚಾಡಿದ್ರೇ ನನ್ಗೆ ಗೆಲ್ಲೋದು, ಕೂಗಾಡೋದೇ ಕಾಮಿಡಿ ಅನ್ನೋ ಥರ ತುಕಾಲಿ ಹೆಂಡ್ತಿ ಮಾನಸ ಇರಬೇಕು ಆಯಮ್ಮ. ಇವ್ರು ಮೂವರು <coughs> ಡಿಸೈಡ್ ಆಗಿಬಿಟ್ಟಿದ್ದಾರೆ. ಲಾಸ್ಟ್ ಸೀಸನಲ್ಲಿ ಈ ವಿನಯ್ ಮತ್ತು ಸಂಗೀತ ಇವರಿಬ್ಬರು ಯಾವ ಮಟ್ಟಕ್ಕೆ ಕಿತ್ತಾಡಿ ಕಿರ್ಚಾಡಿ ಕೂಗಾಡಿ ಆಮೇಲೆ ಈ ತನೀಶ್ ಇವರೆಲ್ಲ ಜಗಳ ಮಾಡಿದ್ರು, ಅದನ್ನು ನೋಡಿಕೊಂಡು ಇವರು ಡೇ ಒನ್ನಿಂದ ಶುರು ಮಾಡಿಬಿಟ್ಟಿದ್ದಾರೆ. ಮಾತೆತ್ತರಿ ಕಿತ್ತಾಡ್ತಾರೆ, ಜಗಳ ಆಡ್ತಾರೆ, ಕೂಗಾಡ್ತಾರೆ. ಮತ್ತು ಈಗ ಬಿಗ್ ಬಾಸಲ್ಲಿ ಸ್ವರ್ಗ ನರಕ ಅಂತ ಬೇರೆ ಎರಡು ಥರ ಮಾಡಿಬಿಟ್ಟಿದ್ದಾರೆ. ಇವರು ಗೇಮ್ ಸ್ಟ್ರಾಟಜಿ ಏನು ಅಂತಲೇ ಗೊತ್ತಿಲ್ಲ. ಸ್ವರ್ಗ ನರಕ ಅಂತ ಏನಕ್ಕೆ ಮಾಡಿದ್ರು? ಸ್ವರ್ಗದಾಗಿರೋರು ಅದ್ರಾಗಿರೋ ಫೆಸಿಲಿಟಿಗಳ್ನ ಏನೇನೈತೆ ಅದನ್ನ ಉಪಯೋಗಿಸ್ಕೊಬೇಕು. ತಿನ್ನೋದಾಗಲಿ, ಆಟಗಳಾಗಲಿ, ಗೇಮ್ ಆಗಲಿ, ಓಡಾಡೋದಾಗಲಿ. ನರ್ಕದಾಗಿರೋರ್ಗೇನು ಈ ಸ್ವರ್ಗದಾಗಿರೋ ಸ್ಪೆಷಾಲಿಟಿಗಳು ಪೂರ್ತಿ ನರ್ಕದಾಗಿಲ್ಲ. ಹಂಗಂತಂದ್ಬಿಟ್ಟು ಸ್ವರ್ಗದಾಗಿರೋರ್ದೆಲ್ಲ ಕಿತ್ಕೊಂಡು ತಿನ್ನಬೇಕು, ಸ್ವರ್ಗದಾಗಿರೋರೆಲ್ಲ ಇವ್ರಿಗೆ ಕೊಡಬೇಕು ಅಂತನೂ ಆ ಗೇಮಲ್ಲಿ ಇಲ್ಲ. ಇವ್ರು ನರ್ಕದಾಗಿದ್ದೀನಿ ಅಂತಂದರೆ ನರ್ಕದಾಗೆ ಏನು ಸುಖ ಸುಖ ಸುಪ್ಪತ್ತಿಗೆಲ್ಲ ಇರ್ತಾರೆ. ನರ್ಕ ಅಂತ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ಇಷ್ಟ ಬಂದಂಗೆ ಬದುಕೋದು ಅಂತ ಅಂದ್ಕೊಂಡಿದ್ದಾರಾ? ಇಲ್ಲ. ಇವ್ರಿಗೆ ಇದು ಗೊತ್ತಿಲ್ಲ. ಇವರು ಅಷ್ಟೇ ನರ್ಕದವ್ರಿಗೆ ಹೋಗಿ ಕಾಟ ಕೊಡೋದು, ಅವ್ರಿಗೆ ಹಿಂಸೆ ಕೊಡೋದು ಅಂತ ಇವ್ರು ಅಂದ್ಕೊಂಡಿದಾರೆ? ಇಲ್ಲ. ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ಬೇಕು, ಇವ್ರ ಕೆಲಸ ಏನಾಯ್ತು ಅದನ್ನ ಮಾಡ್ಕೊಂಡು ಹೋಗ್ಬೇಕು. ಮಾತೆತ್ತರಿ ಕಿತ್ತಾಡ್ತಾರೆ, ಸಣ್ಣ ಪುಟ್ಟ ಒಂದು ನೀರಿಗೂ ಕಿತ್ತಾಡ್ತಾರೆ, ಒಂದು ಲೋಟಕ್ಕೂ ಕಿತ್ತಾಡ್ತಾರೆ. ಥೂ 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 ಥೂ, ಯಪ್ಪನೇ ಕೆಟ್ಟ. ಡೇ ಒನ್ನಿಂದನೂ ಇವರು ಜಗಳ ಮಾಡೋದನ್ನ ವೃತ್ತಿ ಥರ ಮಾಡ್ಕೊಂಬಿಟ್ಟಿದ್ದಾರೆ. ಈ ಶನಿವಾರ ಮತ್ತು ಭಾನುವಾರ ಸುದೀಪ್ ಅವ್ರು ಬಂದು ಯಾರ್ಯಾರು ಏನೇನು ಯಾವ ಥರ ಗೇಮು ಏನು ಅಂತ ಪೂರ್ತಿ ತಿಳಿಸಿ ಅರ್ಥ ಮಾಡಿಸೋವರೆಗೂ ಇವರು ಹಿಂಗೇನೆ. ಇನ್ನೊಬ್ಬ ಅವನು ಯಾರೋ ಕಾಮಿಡಿ ಪೀಸ್ ಒಬ್ಬ ಬಂದವನಪ್ಪ, ಅವನು ಕಾಮಿಡಿ ಪೀಸು ಒಳ್ಳೆ ಗೊಳೋ ಅಂತ ಒಳ್ಳೆ ಸಂಘಬಲ ಹತ್ತಂಗೆ ಅಳ್ತಾನೆ, ನನ್ಗೆ ಆಗ್ತಿಲ್ಲ ಅಂತಾನೆ, ಓಡೋತಾನೆ, ಬತ್ತಾನೆ, ಕಿ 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 ಅಂತಾನೆ, ಒಳ್ಳೆ ಮಂಗಂದು ಏನೋ ಹೇಳ್ತಾರಲ್ಲ ಆ ಥರ ಆಡ್ದಂಗೆ ಆಡ್ತಾನೆ. ಈ ಬಿಗ್ ಬಾಸ್ನಲ್ಲಿ ಬೇರೆ ಬೇರೆ ಯಾರನ್ನೂ ಕರ್ಕೊಳಕ್ ಇದೇ ಇಲ್ಲ. ಆ ಸೀರಿಯಲ್ನವ್ರನ್ನ ಒಂದಷ್ಟು ಕರ್ಕೊಂಬಂದ್ಬಿಡ್ತಾರೆ. ಹೋಗಿ ಹಾಡಿ ಸಾಯಿಸಿ ಏನು ಹೊಸ ಅಧ್ಯಾಯ ಅಂತಾರೆ. ಒಳ್ಳೆ ಹಳೆ ಥರನೇ ಅವನು ವಿನಯ್ ಮತ್ತು ಸಂಗೀತ ಇಬ್ಬರು ಕಿತ್ತಾಡೋದು ಲಾಸ್ಟ್ವರೆಗೂ ಹೋಗ್ಬಿಟ್ರಲ್ಲ, ಅವ್ರ ಥರನೇ ನಾವು ಈ ಸಲ ಈ ಸೀಸನಲ್ಲಿ ಕಿತ್ತಾಡಿ, ಹೊಡೆದಾಡಿ, ಕೂಗಾಡಿ, ಕಿರ್ಚಾಡ್ಬಿಟ್ರೇನೆ ಜನ ನೋಡೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಥೂ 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 ಥೂ. ಇದು ಒಂದು ಬಿಗ್ ಬಾಸ್ ಶೋನ? ಡಬ್ಬಾ ಶೋ. ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಷ್ಟೇ, ನೀವು ಹೆಂಗಿದ್ರು ಹಂಗಿರಯ್ಯ ಅಂತಂದರೆ ಇಲ್ದಿರೋದ್ನೆಲ್ಲ ಮಾಡಕ್ಕೋತಾರೆ. ಏನು ಒಬ್ಬೊಬ್ರದ್ದು ಒಂದೊಂದು ನೋಡಬೇಕು, ಎಲ್ಲ ನ್ಯಾಷನಲ್ ಅವಾರ್ಡ್ಗಳು ಬರಬೇಕು ಇವ್ರಿಗೆಲ್ಲ, ಆ ಥರ ಆ್ಯಕ್ಟಿಂಗ್ಗಳು ಮಾಡ್ತಾರೆ. ಆ ಸೀರಿಯಲ್ನವರಂತೂ ನೋಡಬೇಕು. ಅಲ್ಲೂ ಸೀರಿಯಲ್ಗಳಲ್ಲೂ ಓವರ್ ಆ್ಯಕ್ಟಿಂಗ್ ಮಾಡ್ತೀರಾ, ಪಿಟೀಲ್ ಕುಯ್ದಂಗೆ ಕುಯ್ತೀರಾ, ಇಲ್ಲೂ ಓವರ್ ಆ್ಯಕ್ಟಿಂಗ್ ಮಾಡ್ಬೇಕಾ? ನಿಮ್ಮ ಮನೇಲಿಗಳು ನೀವು ಹೆಂಗಿರ್ತೀರ ಹಂಗಿರಮ್ಮ ತಾಯಿ. ಯಾಕೆ ಗೋಳು ಯಾಕೆ ಸಾಯಿಸ್ತೀರಾ? ಅದೇನು ಧಾರಾವಾಹಿ ಎಪಿಸೋಡ್ ಅಂದ್ಕೊಂಬಿಟ್ಟಿದ್ದೀರಾ? ಈಗ ನಾವು ನಿಮ್ಮನ್ನ 9:30ಗೆ ಟಿವಿ ಡನ್ ಅಂತ ನಾವು ಬಿಗ್ ಬಾಸ್ ಬಂತು ಅಂತ ಅಂದ್ಬಿಟ್ಟು ಹಾಕೊಂಡು ನೋಡಬೇಕು. ಮಾನ ಮರ್ಯಾದೆ ಒಂಚೂರು ಇರಬೇಕು ಆಡೋರ್ಗು ಮತ್ತು ಆಡ್ಸೋರ್ಗು. ಫಸ್ಟ್ ಆಫ್ ಆಲ್ ನೋಡೋರ್ಗಿರ್ಬೇಕು, ನಮಗಿಲ್ಲ ಅಂತ ಅನ್ಕೊಂತೀನಿ. ನಾವು ಇವ್ರು ಹಾಕೋದೆಲ್ಲ, ಇವ್ರು ಮಾಡೋದೆಲ್ಲ ನಾವು ನೋಡೋದಕ್ಕೆ ತಾನೇ. ಶೋ ಮೇಲೆ ಶೋ, ಶೋ ಮೇಲೆ ಶೋ, 11 ಎಪಿಸೋಡ್ ಆಗಿರೋದು. ಇದರೊಳಗೆ ಈ ಶನಿವಾರ ಭಾನುವಾರ ಸುದೀಪ್ ಸರ್ ಯಾರ್ಯಾರಿಗೆ ಕ್ಲಾಸ್ ತಗೊಬೋದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಯಾರ ಆಟ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಬಾಯ್, thank you.